ಅಶ್ವಗಂಧವು ಲೈಂಗಿಕ ಶಕ್ತಿಯನ್ನ ಹೆಚ್ಚಿಸುತ್ತದೆಯಂತೆ. ಪಿಪ್ಪಲಾದ ಸಂಹಿತೆಯಲ್ಲಿ ಉಲ್ಲೇಖಿಸಿರುವಂತೆ ಗರ್ಭಧಾರಣೆ ಯಶಸ್ವಿಯಾಗಲು ಅಶ್ವಗಂಧ ಬೇರಿನ ಕಷಾಯವನ್ನ ನೀಡಲಾಗುತ್ತಿತ್ತು. ಚರಕನು ಈ ಗಿಡಮೂಲಿಕೆಯನ್ನು ಬಲ್ಯ ಮತ್ತು ಶಕ್ತಿವರ್ಧಕ ಎಂದು ಗುರುತಿಸಿದ್ದಾನೆ. ಅಶ್ವಗಂಧದ ಶುಕ್ರಾಲ ಸತ್ವವನ್ನು ಮೊದಲ ಬಾರಿಗೆ ಪ್ರಮುಖವಾಗಿ ವಿವರಿಸಿದ ಕೀರ್ತಿ ಶಾರಂಗಧರನಿಗೆ ಸಲ್ಲುತ್ತದೆ. ಆತ ಮುಸಲಿ ಮತ್ತು ಶಾತವಾರಿ ಗಿಡಮೂಲಿಕೆಗಳ ಜೊತೆಗೆ ಅಶ್ವಗಂಧದ ಲೈಂಗಿಕ ಶಕ್ತಿಯ ವೃದ್ಧಿಗುಣವನ್ನ ವಿವರಿಸಿದ್ದಾನೆ. ಮಧ್ಯಯುಗದ ನಂತರ ಅಶ್ವಗಂಧವು ಲೈಂಗಿಕ ಶಕ್ತಿ ವೃದ್ಧಿಗೆ ರಾಮಬಾಣವೆಂದೇ ಹೆಸರಾಯಿತು. ಇದರಲ್ಲಿಯ ಔಷಧಿ ಗುಣಗಳನ್ನ ಹೇಳುತ್ತೇನೆ ಕೇಳಿ. ಲೈಂಗಿಕ ನಿಶಕ್ತಿಯಿಂದ ಬಳಲುವವರು ದಿನಕ್ಕೆರಡು ಬಾರಿ ಅಶ್ವಗಂಧ ಬೇರಿನ ಪುಡಿಯನ್ನ ಹಾಲಿನೊಂದಿಗೆ ಕುಡಿಯಬೇಕು. ಅಷ್ಟೇ ಅಲ್ಲದೆ ನರ ದೌರ್ಬಲ್ಯದಿಂದ ಬಳಲುವವರು ಒಂದು ಚಮಚ ಅಶ್ವಗಂಧದ ಬೇರಿನ ಪುಡಿಯನ್ನ ಹಾಲಿನೊಂದಿಗೆ ಸೇರಿಸಿ ದಿನಕ್ಕೆರಡು ಬಾರಿ ಕುಡಿಬೇಕು. ಹಾಗೆಯೇ ಹಳೆಯ ಗಾಯಗಳಾಗಿದ್ದಲ್ಲಿ ಅಶ್ವಗಂಧದ ತಾಜಾ ಬೇರನ್ನ ತೆಗೆದು ನಿರಂತರವಾಗಿ ತಲೆನೋವು ಬಿಡದೆ ಬಾಧಿಸುತ್ತಿದ್ದಲ್ಲಿ ಒಂದು ಚಮಚ ಅಶ್ವಗಂಧದ ಬೇರಿನ ಪುಡಿಯನ್ನ ಹಾಲಿನಲ್ಲಿ ಬೆರೆಸಿ 2ರಿಂದ 3 ವಾರಕ್ಕೆ ದಿನಕ್ಕೆರಡು ಬಾರಿ ಸೇವಿಸಿದರೆ ತಲೆನೋವು ಮಟಮಾಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.